Welcome back to my YouTube channel friends. ಎಲ್ರಿಗೂ ನಮಸ್ಕಾರ. Hi, good morning. Friday morning vlog ಶುರು ಮಾಡ್ತಿದ್ದೀನಿ. ಬೆಳ ಬೆಳಗ್ಗೆ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಯಾಕಂದರೆ ಆಂಜನೇಯ ಸ್ವಾಮಿ ಅವ್ರದ್ದು ಜಯಂತಿ ಇತ್ತು. ಸೊ ಹಾಗಾಗಿ ದೇವ್ರ ದರ್ಶನ ಮಾಡೋಕ್ಕೆ ಅಂತ ದೇವಸ್ಥಾನಕ್ಕೆ ಬಂದ್ವಿ.
ದೇಹನಾಕ ಮಹಿಮಾನ ಕೊಡ್ರಿ, ತೀರ್ಥ ಕೊಡ್ರಣ. ಬಲಿ ಪೂಜೆ ಆಗಿರೋ ತಗೊಳ್ಳಿ. ಓಂ ಯಜ್ಞೇನ ಯಜ್ಞಮೈದಂತು ದೇವಾಃ ತಾನಿ ಸರ್ವಾಣಿ ಪ್ರಥಮಾನ್ಯಾಸಂ. ಕೊಡ್ರಿ, ತೀರ್ಥ ಕೊಡ್ರಣ.
ಆಂಜನೇಯ ಸ್ವಾಮಿಯವರಿಗೆ ಗಂಧದ ಅಲಂಕಾರ ಮಾಡಿದರು. ಅಲ್ಲಿ ದರ್ಶನ ಮಾಡಿ ತೀರ್ಥ ಪ್ರಸಾದ ಎಲ್ಲ ಇಸ್ಕೊಂಡು ಆಚೆ ಕಡೆ ಬಂದ್ವಿ. ಬಂದಿರೋ ಭಕ್ತಾದಿಗಳಿಗೆಲ್ಲ ಅಲ್ಲಿ ಪ್ರಸಾದ ಕೊಡ್ತಿದ್ರು. ಸೊ ಹಾಗಾಗಿ ನಾವು ಹೋಗಿ ಇಸ್ಕೊಂಡ್ವಿ. ಮೆಂತೆ ಭಾತು ಆಮೇಲೆ ಕೇಸರಿ ಭಾತು ಕೊಟ್ಟರು. ಪ್ರಸಾದ ಎಲ್ಲ ತಿಂದು ಅಲ್ಲಿಂದ ನಮಗೆ ಒಂಚೂರು ಕೆಲಸ ಇತ್ತು. ಸೊ ಹಾಗಾಗಿ ಹೊರಡೋಷ್ಟೊತ್ತಿಗೆ ಲೇಟಾಗಿತ್ತು. ಸೊ ಒಂಬತ್ತು ಗಂಟೆ ಆಗಿತ್ತು ಅನಿಸುತ್ತೆ. ಅದಕ್ಕೆ ಕ್ವಿಕ್ಕಾಗಿ ಹೊರಟ್ವಿ ಅಲ್ಲಿಂದ ಯಲಹಂಕಗೆ. ಸೊ ನಮ್ಮ ಬೈಕಿಗೆ ಆಯಿಲ್ ಸರ್ವಿಸ್ ಮಾಡಿಸ್ಬೇಕಾಗಿತ್ತು. ಸೊ ಹಾಗಾಗಿ ಯಲಹಂಕಕ್ಕೆ ಹೊರಟಿದ್ವಿ. ಅಲ್ಲಿಂದ ದೊಡ್ಡಬಳ್ಳಾಪುರ ಮೇನ್ ರೋಡಿಗೆ ಹೊರಟ್ವಿ. ಗಾಡಿದು H S R P number plate ಬಂದಿದೆ ಅಂತ ಹೇಳಿದ್ರು ನಮ್ಮ ಅಕ್ಕ. ಅದು ಮುಂಚೆನೇ ಆನ್ಲೈನಲ್ಲಿ ಅಪ್ಲೈ ಮಾಡಿದರು ಅವರು. ಸೊ ಹಾಗಾಗಿ ಅದನ್ನು ತರೋಕ್ಕೆ ಅಂತ ದೊಡ್ಡಬಳ್ಳಾಪುರ ಮೇನ್ ರೋಡಿಗೆ ಹೊರಟ್ವಿ. ಹೇಮಂತ್ ಟಿ ವಿ ಎಸ್ ಅಂತ ಶೋರೂಮಿಗೆ ಬಂದ್ವಿ. ಅಲ್ಲಿ ಕೇಳಿದಾಗ ಸೆಕೆಂಡ್ ಫ್ಲೋರಲ್ಲಿ H S R P plate number ಸಿಗುತ್ತೆ ಅಂತ ಹೇಳಿದ್ರು. ಸೊ ಅಲ್ಲಿ ನಮ್ಮ ಹೆಸರು, ನಮ್ಮ ಫೋನ್ ನಂಬರೆಲ್ಲ ನೋಟ್ ಮಾಡ್ಕೊಂಬಿಟ್ಟು ಅದು H S R P plate number ಕೊಡ್ತಾರೆ. ಸೊ ಅದನ್ನು ಕೆಳಗಡೆನೇ ಫಿಟ್ ಮಾಡಿಕೊಡ್ತಾರೆ ಅಂತ ಹೇಳಿದ್ರು. ಸೊ ಅದನ್ನು ಫಿಟ್ ಮಾಡಿಸ್ಕೊಳ್ಳೋಕ್ಕೆ ಕೆಳಗೆ ಬಂದ್ವಿ. H S R P number plate ಎರಡು ಬರ್ತವೆ, ಫ್ರಂಟು ಬ್ಯಾಕು. ಸೊ ಅದನ್ನು ಫಿಟ್ ಮಾಡಿಸಿದ್ವಿ. ಅವ್ರು ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ ಫಿಟ್ ಮಾಡೋಕ್ಕೆ ಅಂತಲೇ. ಅದು ಪ್ಲೇಟ್ ಫಿಟ್ಟಿಂಗ್ ಎಲ್ಲ ಮುಗೀತು. ಸೊ ಅಲ್ಲಿಂದ ಸೊ ಅಲ್ಲಿಂದ ಡಿ ಮಾರ್ಟಿಗೆ ಹೊರಟ್ವಿ. ಯಲಹಂಕ ನ್ಯೂ ಟೌನಲ್ಲಿ ಒಂದು ಹೊಸದು ಡಿ ಮಾರ್ಟ್ ಓಪನ್ ಆಗಿದೆ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಅಲ್ಲೇ ರೇಷನ್ ತಗೊಂಡು ಹೋಗೋಣ ಅಂತ ಅಂದ್ಕೊಂಡು ಡಿ ಮಾರ್ಟಿಗೆ ಬಂದ್ವಿ.
ಸೊ ಅಲ್ಲಿ ಬೈಕೆಲ್ಲ ಪಾರ್ಕ್ ಮಾಡಿ ನಾನು ಬ್ಯಾಗ್ ಲಾಕ್ ಮಾಡ್ಸೋಕ್ಕೆ ಅಂತ ಅಲ್ಲಿ ಸೈಡಿಗೆ ಕೌಂಟ್ರಿಗೆ ಬಂದೆ. ಅದು ವಿತೌಟ್ ಲಾಕ್ ಹಾಗೆ ಒಳಗೆ ತಗೊಂಡು ಹೋಗೋಗಿಲ್ಲ. ಸೊ ಹಾಗಾಗಿ ಫಸ್ಟ್ ಅಲ್ಲಿ ಲಾಕ್ ಮಾಡಿಸ್ಕೊಂಡು ಒಳಗಡೆ ಎಂಟ್ರಿ ಆಗಬೇಕು. ಸೊ ಅದನ್ನು ಲಾಕ್ ಮಾಡ್ಸೋಕ್ಕೆ ಅಂತ ಅಲ್ಲಿಗೆ ಬಂದಿದ್ದೆ ನಾನು. ಅಲ್ಲಿಂದ ಲಾಕ್ ಮಾಡಿಸ್ಕೊಂಡು ಎಂಟ್ರೆನ್ಸಿಗೆ ಬಂದೆ.
ಟ್ರಾಲಿ ತಗೊಂಬಂದು ಟ್ರಾಲಿ.
ಫಸ್ಟ್ ಗ್ರಾಸರಿ ತೊಗೋಬೇಕಾಗಿತ್ತು. ಗ್ರಾಸರಿ ಐಟಮ್ಸ್ ಎಲ್ಲ ಲಿಸ್ಟ್ ಮಾಡಿದ್ನಲ್ಲ, ಸೊ ಹಾಗಾಗಿ ಗ್ರಾಸರಿ ಐಟಮ್ ತೊಗೊಂಡ್ವಿ ಫಸ್ಟು. ತೊಗರಿಬೇಳೆ, ಹೆಸರುಬೇಳೆ, ಕಡಲೆಬೇಳೆ, ಆಮೇಲೆ ಕಡಲೆ ಬೀಜ, ಉದ್ದಿನಬೇಳೆ ಎಲ್ಲ ತಗೊಂಡ್ವಿ ಗ್ರಾಸರಿಲಿ. ಸೊ ಅದನ್ನು ಏನು ತೊಗೊಂಡಿರ್ತೀವಲ್ವ ಅದನ್ನು ಅವರು ಪ್ಯಾಕ್ ಮಾಡಿಕೊಡ್ತಾರೆ. ಆಮೇಲೆ ಅದಕ್ಕೆ ಸ್ಟಿಕ್ಕರ್ ಅಂಟಿಸ್ಕೊಡ್ತಾರೆ, ಎಷ್ಟೆಷ್ಟು ವೇಟ್ ಇದೆ, ಆಮೇಲೆ ಏನು ಪ್ರೈಸು ಅಂತ ಅದ್ರ ಮೇಲೆ ಗೊತ್ತಾಗುತ್ತೆ, ಬಾರ್ ಕೋಡ್ ಇರುತ್ತಲ್ಲ. ಸೊ ಅದನ್ನು ಅಲ್ಲಿ ಪ್ಯಾಕ್ ಮಾಡಿಸ್ಕೊಂಬಿಟ್ಟು ನಾವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂದರೆ ಈ ಥರ ನಟ್ಸ್ನೆಲ್ಲ ನೆನೆಹಾಕ್ಬಿಟ್ಟು ಬೆಳಗ್ಗೆ ಮಾರ್ನಿಂಗ್ ಅದೇ ಒಂದು ಲೋಟ ಜ್ಯೂಸ್ ಥರ ಕುಡಿತೀವಿ. ಸೊ ಹಾಗಾಗಿ ನಾವು ಜಾಸ್ತಿ ಡ್ರೈ ಫ್ರೂಟ್ಸು ತಗೊಂಡಿರೋದು. ಪಿಸ್ತಾ, ವಾಲ್ನಟ್ಟು, ಕ್ರೇನ್ಬೆರಿ ಅದನ್ನೆಲ್ಲ ಜಾಸ್ತಿ ಇಷ್ಟಪಡ್ತಾರೆ ನಮ್ಮ ಮನೆಯವರು. ಸೊ ಅದನ್ನೇ ಅದನ್ನೆಲ್ಲ ತಗೊಂಡ್ವಿ. ವಾಟ್ರ್ ಬಾಟ್ಲು ಆಮೇಲೆ ಫೇರ್ ಆ್ಯಂಡ್ ಲವ್ಲಿ ತಗೊಳ್ಳೋದು ಬಾಕಿ ಇತ್ತು. ಸೊ ಹಾಗಾಗಿ ಫೇರ್ ಆ್ಯಂಡ್ ಲವ್ಲಿ ತಗೊಂಡೆ ಫಸ್ಟು. ತಗೊಂಡಿದ್ಮೇಲೆ ವಾಟ್ರ್ ಬಾಟ್ಲ್ ಒಡೆದೋಗಿತ್ತಲ್ವ, ಸೊ ಹಾಗಾಗಿ ಅಲ್ಲೊಂದು ವಾಟ್ರ್ ಬಾಟ್ಲು ಪರ್ಚೇಸ್ ಮಾಡಿದ್ವಿ. ಸೊ ಫಿಂಗರ್ ಚಿಪ್ಸ್ ತಿನ್ನಬೇಕು ಅನಿಸಿತ್ತು, ಅದಕ್ಕೆ ಒಂದು ಪ್ಯಾಕೆಟ್ ತಗೊಂಡೆ. ಅದರಲ್ಲಿ ತ್ರೀ ಪ್ಯಾಕ್ ಬರುತ್ತೆ, ಅಂದರೆ ಒಂದು finger chips, potato bites and smiley ಬರುತ್ತೆ, ತ್ರೀ ಪ್ಯಾಕ್ಸು. ಅದು ಆಫರಲ್ಲಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ತಗೊಂಡ್ಬಿಟ್ಟು ಬಿಲ್ಲಿಂಗ್ ಕೌಂಟ್ರ್ ಹತ್ರ ಬಂದ್ವಿ.